Hello friends, ನಮಸ್ಕಾರ. ನಾನು ರಾಜ್ ಏಕೆ. ಫ್ರೆಂಡ್ಸ್, ನಮ್ಮ naada nudi channel ಇವತ್ತಿಗೆ ಎರಡು ಲಕ್ಷ ಐವತ್ತು ಸಾವಿರ ಚಂದಾದಾರ ಬಳಗವನ್ನು ಪೂರ್ತಿಗೊಳಿಸಿಕೊಂಡಿದೆ. ಇದೆಲ್ಲವೂ ನಿಮ್ಮೆಲ್ಲರ ಒಂದು ಪ್ರಯತ್ನದ ಫಲವಾಗಿ ಇದು ಸಾಕಾರಗೊಂಡಿದೆ. ಗೆಳೆಯರೇ, ನಮ್ಮ naada nudi channel ಈಗ ಒಂದು ಹೆಜ್ಜೆಯನ್ನು ಮುಂದಿರಿಸಿ ನಿಮ್ಮ ಒಂದು ಒಳ್ಳೆಯದಕ್ಕಾಗಿ, ನಿಮ್ಮ ಅಂದರೆ ನಮ್ಮ ಉತ್ತರ ಕರ್ನಾಟಕದ ಅವರಿಗಾಗಿ ಒಂದು ಪ್ಲ್ಯಾಟ್ಫಾರ್ಮನ್ನು ನಾವು ನಿರ್ಮಿಸಿಕೊಂಡಿದ್ದೇವೆ. ನಮ್ಮ ಚಾನೆಲ್ ಮಾಡುವ ಉದ್ದೇಶ ಒಂದೇ, ಇಲ್ಲಿ ಬಿಡುವಂಥ ಜಾನಪದ ಗೀತೆಗಳು ನಮ್ಮ ಉತ್ತರ ಕರ್ನಾಟಕ ಭಾಗದಿಂದ ಆಯ್ಕೆಯಾಗಿದ್ದವು. ಅದಕ್ಕೆ ಉತ್ತರ ಕರ್ನಾಟಕದ ಜನ ಜಾಸ್ತಿ ನೋಡುವುದಕ್ಕಾಗಿ ಉತ್ತರ ಕರ್ನಾಟಕದವರನ್ನು ಏಮಾಗಿಟ್ಟುಕೊಂಡು ನಾನು ಈ ಚಾನಲನ್ನು ಮಾಡಿದೆ. ಅದು ಸಕ್ಸಸ್ ಕೂಡ ಆಯಿತು. ಈ ಸಕ್ಸಸ್ಸನ್ನು ನಾವು ಒಂದು ಕರ್ನಾಟಕದ ಜನತೆಯೊಂದಿಗೆ ಹಂಚಿಕೊಳ್ಳಲು ಒಂದು ಹೆಜ್ಜೆಯನ್ನು ಮುಂದಿರಿಸಿ ನಿಮಗೂ ಕೂಡ ನಾವು ಇದರಲ್ಲಿ ಭಾಗಿಯಾಗಲು ಒಂದು ಅನುಮತಿಯನ್ನು ಕೇಳುತ್ತೇವೆ. ಗೆಳೆಯರೇ, ನಮ್ಮ ವಿಡಿಯೋಗಳು ಮ್ಯಾಕ್ಸಿಮಮ್ ಆಗಿ ನಮ್ಮ ಒಂದು ತತ್ವ ಪದಗಳಿಗೆ ಮೀಸಲಾದಂಥ ಒಂದು naada nudi channel, ಒಂದು ನಾಡಿನ ಗಣ್ಯರ ಒಂದು ನುಡಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಈ ಚಾನಲನ್ನು ಮಾಡಿದ್ದೆ. ಕೇವಲ ಜಾನಪದ ಗೀತೆಗಳನ್ನು ಅನುಸರಿಸಿ ಇದು ಈ ಚಾನಲ್ ಪಾಪ್ಯುಲರ್ ಆಯಿತು. ಆದರೂ ಕೂಡ ನಾವು ಈ ಚಾನಲ್ನಲ್ಲಿ ಜಾನಪದ ಗೀತೆಗಳು ಹಾಗೆ ಮುಂದುವರಿಯಲಿವೆ ದಿನಾಲು. ಅದರ ಜೊತೆಯಲ್ಲಿ ವಾರಕ್ಕೆ ಮೂರು ದಿನ ಬೇರೆ ಟಾಪಿಕ್ ಮೇಲೆ ವಿಡಿಯೋಗಳು ಬರಲಿವೆ. ಅದರಂತೆ ನೀವು ಆ ವಿಡಿಯೋಗಳನ್ನು ಕೂಡ ಆಲಿಸಿ. ಹಾಗೆ ನಮ್ಮ ಒಂದು ಚಾನಲ್ನ ಒಂದು ಏಮ್ ಏನಿದೆ, ಸಾಹಿತ್ಯ ಲೋಕ ಇಂದಿಗೂ ಒಂದು ಪುಸ್ತಕ ಓದುವುದರಷ್ಟೇ ಸೀಮಿತವಾಗಿತ್ತು. ಅದು ಈಗ ಇಂಟರ್ನೆಟ್ ಮೂಲಕವೂ ಹರಡಲಿ ಅಂತ ನಾನು ಒಂದು ಹೆಜ್ಜೆಯನ್ನು ಮುಂದಿರಿಸಿ ಈ ಯೂಟ್ಯೂಬ್ ಚಾನೆಲ್ನಲ್ಲಿ ಸಾಹಿತ್ಯ ಲೋಕದ ಪ್ರಪಂಚವನ್ನು ನಾನು ನಿಮಗೆ ತೋರಿಸಲಿದ್ದೇನೆ. ಸಾಹಿತ್ಯ ದಿಗ್ಗಜರುಗಳ ಒಂದು ಸಂಭಾಷಣೆ, ಒಂದು ಮಿಲನ, ಒಂದು ನುಡಿ ಮತ್ತು ಅವರೊಂದಿಗೆ ನಡೆಯುವಂಥ ಮಾತುಕತೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ನಮ್ಮ ಉತ್ತರ ಕರ್ನಾಟಕದ ಸಾಹಿತ್ಯ ದಿಗ್ಗಜರ ಮಾತುಗಳನ್ನು ಮುಂದಿನ ದಿನಗಳಲ್ಲಿ ನಮ್ಮ naada nudi ಚಾನಲಲ್ಲಿ ಕಾಣ ಕಾಣಲು ನೀವು ಇಷ್ಟಪಡ್ತೀರಂತ ನಾನು ಅಂದುಕೊಂಡಿದ್ದೇನೆ. ಯಾಕೆಂದರೆ ನಮ್ಮ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕ ಶೈಲಿಯ ಒಂದು ಜಾನಪದಗಳ ಒಂದು ಗತ್ತಿದೆಯಲ್ಲ, ಅದು ಒಂದು ತನ್ನ ಒಂದು ಛಾಪನ್ನೇ ಉಳಿಸಿಕೊಂಡು ಬಿಟ್ಟಿದೆ. ಅದರಂತೆ ನಮ್ಮ ಉತ್ತರ ಕರ್ನಾಟಕದಿಂದ ಬರುವಂಥ ಎಲ್ಲ ಹಾಡುಗಳನ್ನು ಪ್ರೋತ್ಸಾಹಿಸಿ ಉತ್ತರ ಕರ್ನಾಟಕದ ಭಾಗದ ಎಲ್ಲ ಕ್ರಿಯೇಟರ್ಸ್ಗಳಿಗೆ ನೀವು ಪ್ರೋತ್ಸಾಹ ನೀಡಿ, ಅದರಂತೆ ನಮ್ಮ ಭಾಗದ ಒಂದು ಜನರ ಒಂದು ಕಲೆಯನ್ನು ನೀವು ಎಲ್ಲ ಜಗತ್ತಿಗೆ ಪಸರಿಸಿ, ಅದು ನಿಮ್ಮಿಂದ ಮಾತ್ರ ಸಾಧ್ಯ. ಈ ಹಾಡುಗಳನ್ನು ಶೇರ್ ಮಾಡುವುದರ ಮೂಲಕ ನಮ್ಮ ಉತ್ತರ ಕರ್ನಾಟಕದ ಹಳ್ಳಿಯ ಒಂದು ಕಲೆಯನ್ನು ಜಗತ್ತಿಗೆ ತೋರಿಸಿಕೊಳ್ಳಿ. ಗೆಳೆಯರೇ, ಇನ್ನು ಮುಂದೆ ಈ ಹಾಡುಗಳ ಜೊತೆಯಲ್ಲಿ ನಮ್ಮ ನಿಮಗೆ ಇನ್ಫಾರ್ಮೇಷನ್, ಒಂದು ಒಳ್ಳೆಯ ಮಾರ್ಗದರ್ಶನ ನೀಡುವಂಥ ವಿಡಿಯೋಗಳು ಬರಲಿವೆ. ಮುಂದಿನ ದಿನಗಳಲ್ಲಿ ಒಂದು ಆರೋಗ್ಯದ ವಿಚಾರವಾಗಲಿ, ಒಂದು ವಾಣಿಜ್ಯ ವಿಚಾರವಾಗಲಿ, ಒಂದು ವಿದ್ಯಾಭ್ಯಾಸದ ವಿಚಾರವಾಗಲಿ ಮತ್ತು ಒಂದು ಉದ್ಯೋಗದ ವಿಚಾರವಾಗಲಿ, ಇದರ ಬಗ್ಗೆ ಒಂದು ಕೆಲವೊಂದು ಒಳ್ಳೊಳ್ಳೆಯ ವಿಡಿಯೋಗಳು ಬರಲಿವೆ. ಈ ವಿಡಿಯೋಗಳನ್ನು ನೋಡಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದರಂತೆ ನೀವು ಕೂಡ ಹೇಗೆ ಯೂಟ್ಯೂಬ್ನಲ್ಲಿ ಮುಂದುವರಿಬೇಕಂತ ಮುಂದಿನ ವಿಡಿಯೋಗಳಲ್ಲಿ ನಾನು ತಿಳಿಸಿಕೊಡ್ತಾ ಇರ್ತೇನೆ. ನಮ್ಮ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನೀವು ಕೂಡ ನಮ್ಮನ್ನು ಆಶೀರ್ವದಿಸಿದಿರಿ. ಅದರಂತೆ ನಮ್ಮ ಚಾನಲ್ ಹೀಗೆ ಮುಂದುವರಿಲಿ. ಕಮೆಂಟ್ಸ್ ಬಾಕ್ಸ್ನಲ್ಲಿ ಏನಂತ ನೀವು ತಿಳಿಸಿದರೆ ಅದರಂತೆ ನಾವು ಮುಂದುವರಿಯಲಿದ್ದೇವೆ. ನಿಮ್ಮ ಗೆಳೆಯರೊಂದಿಗೆ ಸೆಂಡ್ ಮಾಡಿ, ಶೇರ್ ಮಾಡಿಕೊಳ್ಳಿ. ಧನ್ಯವಾದ ಗೆಳೆಯರೇ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಕಾಣೋಣ. ಧನ್ಯವಾದ.